ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಎನ್ ಜಿ ಒ ದುರ್ಗೇಶಪ್ಪ ಮತ್ತು D K T V from Chitradurga. ಇಷ್ಟೊತ್ತಿನಲ್ಲಿ ವಿಡಿಯೋ ಮಾಡ್ತಿರೋ ಉದ್ದೇಶ ಸ್ನೇಹಿತರೆ, ವಾಟ್ಸಪ್ಪಲ್ಲಿ ಒಂದು ಫೋಟೋ ಮತ್ತು ಸುದ್ದಿ ಬರ್ತಿದೆ. ದಯಾಮರಣ ಕೋರಿ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದ ಒಬ್ಬ ಒಂದು ಕುಟುಂಬ ಪತ್ರ ಬರೆದಿದೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ. ಯಾಕಂದರೆ ಸುಮಾರು ಹನ್ನೆರಡು ವರ್ಷಗಳಿಂದ ಪೇಷಂಟ್ ಆಗಿರ್ತಕ್ಕಂಥ ಗಂಡನ ಟ್ರೀಟ್ಮೆಂಟ್ಗೆ ಹಣ ಇಲ್ಲದೆ, ಮಗನು ಓದಿಸೋದಕ್ಕೆ ಹಣ ಇಲ್ಲದೆ, ಆ ತಾಯಿಗೂ ಕೂಡ ಕಷ್ಟ, ಕಾಲು ಓಡಾಡೋಕ್ಕೆ ಬರದೆ, ಇಡೀ ಮೂರು ಜನನೂ ಒಂದು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಟೋಕ್ಕಾಗದೆ ಅವ್ರ ನೋವು ನಾನು ಕೇಳಿದೆ ಸ್ನೇಹಿತರೆ. ಕಾಲು ರೆಕಾರ್ಡ್ ಕಳಿಸಿದ್ದಾರೆ ಮತ್ತು ಪತ್ರ ಬರೆದಿದ್ದಾರೆ. ತುಂಬ ನನಗೆ ನೋವಾಯಿತು. ಹಾಗಾಗಿ ದಯವಿಟ್ಟು ಆ ಪತ್ರ ಯಾರ್ಯಾರು ನೋಡ್ತೀರಾ ಎಲ್ಲರೂ ಕೂಡ ಆ ಮುಖ್ಯಮಂತ್ರಿ ಅವರಿಗೆ ತಲುಪುವವರೆಗೂ ಶೇರ್ ಮಾಡಿ. ಹಾಗೆ ಆ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯ ಅಕ್ಕಪಕ್ಕ ಇರ್ತಕ್ಕಂಥ ನಮ್ಮ ರಕ್ಷಣಾ ವೇದಿಕೆ ಸದಸ್ಯರಾಗಿರ್ಬೋದು, ಯಾರೇ ಸದಸ್ಯರಾಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಬೆಂಗಳೂರಲ್ಲಿ ತುಂಬ ಉದಾರ ಮನುಷ್ಯನ ದಾನಿಗಳಿದೆ. ಯಾಕಪ್ಪ ಅಂದರೆ ತುಂಬ ಅನಾಥಾಶ್ರಮಗಳಿರೋದೆಲ್ಲ ಬೆಂಗಳೂರಲ್ಲೇ. ಹಂಗಾಗಿ ದಯವಿಟ್ಟು ಬೇಗ ಗಮನಕ್ಕೆ ತರೋದೆಲ್ಲ ಅನಾ ತಗೊಳೋದೆಲ್ಲ ಅನಾಥಾಶ್ರಮದವರೇ. ಹಾಗಾಗಿ ದಯವಿಟ್ಟು ಈ ಕುಟುಂಬಕ್ಕೆ ಅವ್ರ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಆ ಪತ್ರದಲ್ಲಿ ಅವ್ರದ್ದು ಮೊಬೈಲ್ ನಂಬರ್ ಕೂಡ ಇದೆ. ಹಾಗಾಗಿ ದಯವಿಟ್ಟು ಯಾರಾದ್ರೂ ಅವರಿಗೆ ಅಟ್ಲೀಸ್ಟ್ ಬದುಕಿರಲಿ, ಬದುಕಿದ್ರೆ ಏನೋ ಒಂದು ಮಾಡ್ಬೋದು. ಹಾಗಾಗಿ ಅವರಿಗೆ ಬದುಕಕ್ಕೆ ಆಸೆ ಇಲ್ಲ ಅಂತ ನಮಗೆ ದಯಾಮರಣ ಪತ್ರ ಕೊಡಿ ಅಂತ ಒಂದು ಪತ್ರ ಬರೆದಿದ್ದಾರೆ. ಹಾಗಾಗಿ ದಯವಿಟ್ಟು ಕರ್ನಾಟಕ ಜನತೆ ಆ ಪತ್ರ ಮುಖ್ಯಮಂತ್ರಿಗಳು ಸೇರೋವರೆಗೂ ಶೇರ್ ಮಾಡಿ, ಮತ್ತು ನಮ್ಮ ಕೈಲ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡೋಣ. ಹಾಗೆ ಆ ಕುಟುಂಬಕ್ಕೆ ಒಂದು ಭರವಸೆಯ ಬೆಳಕನ್ನು ಮೂಡಿಸೋಣ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ನಾವು ನೀವು ಸೇರಿ ಆ ಕುಟುಂಬಕ್ಕೆ ಒಂದು ಭರವಸೆಯ ಬೆಳಕನ್ನು ಮೂಡಿಸೋಣ ಅಂತ ಹೇಳ್ತಾ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಮಸ್ಕಾರ, thank you.